ಊಟಕ್ಕಂತ ಹಾಕಿದ್ರೆ ಇಲ್ಲಿ ಹುಣಸೂರಲ್ಲಿ ನಮ್ ಗಗನ್ ಎಲ್ಲೋ ಊಟ ಕೊಡಿಸ್ತೀನಿ ಬನ್ನಿ ಬ್ರೋ ಅಂದ್ರು. ಇಲ್ಲಿ ನೋಡಿದ್ರೆ ವೆಜ್ ಏನು ಸಿಗ್ತಾ ಇಲ್ಲ. ಏನ್ ಗಗನ್, ವೆಜ್ ಸಿಗ್ತೈತಾ? ಮಡಿಕೇರಿ ದಸರಾಗ್ ಬಂದ್ರೆ ಊರೆಲ್ಲ ಡಿ ಜೆ ಲೈಟ್ಗಳು, ಡಿ ಜೆಗಳು. ನಮ್ ಗಗನ್ ನಮ್ ಗಗನ್ ಅವ್ರ ಫ್ರೆಂಡ್ ಅವರೊಬ್ರು ಬ್ರೋ ಸಿಕ್ಕಿದ್ದಾರೆ. ಮಡಿಕೇರಿ ದಸರಾ ಜಲೆ ಜಲೆ. ಮಡಿಕೇರಿ ದಸರಾ ಎಲ್ಲ ಕಲಾ ತಂಡಗಳು ಬಂದ್ಬಿಟ್ಟವೆ. ರಾಮಾಯಣ ಮಹಾಭಾರತನೇ ಬಂದ್ಬಿಟ್ಟವೆ. ಗುರು ಡಿ ಜೆ ಸ್ಟಾರ್ಟ್ ಮಾಡಿಲ್ಲ, ಡಿ ಜೆ ಆಡೋಣ ಅಂದ್ರೆ ಏನ್ ಗಗನ್ ಡಿ ಜೆ ಆಡ ಆಡೋ ಗಗನ್. ಇಷ್ಟೇ ಪಟಾಕಿಗಳೆಲ್ಲ ಹೊಡಿತವೆ. ಗಗನ್ ತಲೆ ಮೇಲೆ ಎಲ್ಲ ಬೆಂಕಿ ಅನಿಸ್ತಾ ಇದೆಯಾ? ಯಾವ ಹೊಗೆನೆ ಗುರು. ಅರೆ ಬಾಪ್ರೇ, ಏ ಗಗನ್, ನೀನು ಹೋಗ್ ಗಗನ್ ಮೇಲೆ. ಓ ಪಟಾಕಿ ಎಲ್ಲಿಂದ ಅಂದ್ರೆ ಅಲ್ಲಿಂದ ಹೊಡಿತಾವ್ರೆ. ಅವಾಗ್ಲೇ ತಲೆ ಮೇಲೆ ಬಿದ್ದೋಗಿರೋದ್ ಗಗನ್, ತಲೆ ಸುಟ್ಟೋಗಿರೋದು. ಅಯೋಧ್ಯೆ.
ಗಗನ್ ಬೇಕಾ ಲ್ಯಾಟ್ರಿ ಜಿಪ್ಸಿ? ಸೈಕ್ ಆಗೈತೆ ಗುರು ಜಿಪ್ಸಿ ಮಾತ್ರ. ಈ ಡ್ರಮ್ ಇಕ್ಕೊಂಡು ಏನೋ ಮಾಡ್ತಾವ್ರೆ ಇವರು. ಒಳ್ಳೆ ಜಿಪ್ಸಿ ಗಗನ್, ನೀನ್ ಯಾವಾಗ ಗಗನ್ ತೆಗಿಯೋದು ಇಂಥ ಜಿಪ್ಸಿ?
ಮಾನವನ ಆಲೋಚನೆಗೆ ಮೀರಿದ ಅದ್ಭುತ ಇದು. ವೈಜ್ಞಾನಿಕ ಸತ್ಯವೇ ಆಗಿರಲಿ ಅಥವಾ ಪುರಾಣಗಳಲ್ಲಿ ವರ್ಣಿಸಿದ ಕಥೆಯೇ ಆಗಿರಲಿ, ಈ ಬಾರಿ ಶಿವಪುರಾಣದ ಒಂದು ಆರು ಎಂಟನೇ ಯಜ್ಞವನ್ನು ಆಯೋಜಿಸುತ್ತಾನೆ. ಯಜ್ಞಕ್ಕೆ ಆಗಮಿಸಿದ ಬ್ರಹ್ಮದೇವರು ತ್ರಿಮೂರ್ತಿಗಳಿಗೆ ಇರಿಸಿದ ಆಸನವನ್ನು ಕಂಡು ತಮ್ಮಲ್ಲಿ ಯಾರು ಶ್ರೇಷ್ಠರೆಂಬ ಪ್ರಶ್ನೆಯನ್ನು ಉಂಟು ಮಾಡುತ್ತಾನೆ. ಇದಕ್ಕೆ ಕಾಲವೇ ಉತ್ತರಿಸುತ್ತದೆ. ಕಾಲಾಯ ತಸ್ಮೈ ನಮಃ.
ನನ್ನ ಈ ಭವ್ಯ ಆಸನವನ್ನು ದಕ್ಷ, ಈಗ ಆರಂಭಿಸು ನಿನ್ನ ಯಜ್ಞವನ್ನು.
ನಾರಾಯಣ ನಾರಾಯಣ. ಕ್ಷಮೆ ಇರಲಿ ಪ್ರಜಾಪತಿ ದಕ್ಷ, ನಿಮ್ಮ ಈ ಯಜ್ಞ ತ್ರಿಮೂರ್ತಿಗಳ ಉಪಸ್ಥಿತಿ ಇಲ್ಲದೆ ಪರಿಪೂರ್ಣ.
ಈ ಯಾಗಕ್ಕೆ ನಿಮಗೆ ಸ್ವಾಗತ. ಪ್ರಜಾಪತಿ ದಕ್ಷ, ಪರಮೇಶ್ವರನಿಲ್ಲದ ಈ ಯಜ್ಞಕ್ಕೆ ಸಮರ್ಪಕ ಶಕ್ತಿ ಬರುವುದಿಲ್ಲ. ಈ ಬ್ರಹ್ಮಾಂಡದ ಸೃಷ್ಟಿ ಬ್ರಹ್ಮನಿಂದ.
ಬ್ರಹ್ಮಾಂಡದ ಕುರಿತು ಮಾನವನ
ಮಡಿಕೇರಿ ದಸರಾ ಫುಲ್ ಬೋರ್ ಹೊಡಿತೈತೆ ಗುರು. High court D J allow ಇಲ್ಲ ಅಂತ ಬ್ಯಾನ್ ಮಾಡ್ಬಿಟ್ಟವ್ರೆ. ಫುಲ್ಲು ನಿದ್ದೆ ಬಂದ್ಬಿಡೈತೆ ಒಂದೂವರೆಗೆ. ನೋಡಿ, ಎಲ್ಲಾರು ನಿದ್ದೆ ಮೂಡಲ್ಲ. ಈ ತುಸ್ ತುಸ್ ತಮಟೆಗ್ಲಿಕ್ಕೊಂಡು ಡೋಲುಗಳು ಹೊಡಿತಾವ್ರೆ ನೋಡ್ರಿ ಪಾಪ. ಇಲ್ಲಾಂದ್ರೆ ಎಲ್ಲ ಜೋಶಾಗಿ ಬಂದಿದ್ರು ಡ್ಯಾನ್ಸ್ ಆಡಕ ಎಲ್ಲ.